ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯಗೆ ಎಲ್ಲ ಸತ್ಯ ಕೂಡ ಗೊತ್ತಾಗೋ ಸಮಯ ಬಂದದ್ದಾಯ್ತು. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ ತಾಂಡವ್ ಮತ್ತೆ ಶ್ರೇಷ್ಠ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರು ಯಾವುದೇ ಕಾರಣಕ್ಕೂ ನನ್ನ ಸೊಸೆಗೆ ನನ್ನ ಮಗನ ಕಳ್ಳ ಸಂಬಂಧದ ವಿಷಯ ಗೊತ್ತಾಗಬಾರ್ದು ಅಂತ ದೇವರ ಮೊರೆ ಹೋಗ್ತಾರೆ. ಅಲ್ಲಿ ಬಾಬಾ ಒಂದು ಎಚ್ಚರಿಕೆ ಕೊಟ್ಟರು, ನೀವು ಏನೇ ಮಾಡಿದ್ರೂ ಕೂಡ ಆಕೆಗೆ ಸತ್ಯ ಗೊತ್ತಾಗೋದನ್ನ ತಡೆಯೋಕ್ಕಾಗೋದಿಲ್ಲ. ಒಮ್ಮೆ ದೇವರೇ ನಿರ್ಧ ನಿರ್ಧರಿಸಿದ್ರೆ ಅವನ ನಿರ್ಧಾರನ ಬದಲಾಯಿಸೋಕೆ ಅವನಿಂದನೇ ಸಾಧ್ಯ ಇಲ್ಲ. ಇದೆಲ್ಲವೂ ಕೂಡ ವಿಧಿಲಿಖಿತ, ಅದು ಏನು ಬರ್ದಿದ್ಯೋ ಅದು ಹಾಗೆ ಆಗತ್ತೆ. ನೀವು ಏನೇ ಮಾಡಲಿ, ವ್ರತನೇ ಮಾಡಲಿ, ಯಾವುದನ್ನ ಕೂಡ ನೀವು ತಡಿಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಇಲ್ಲ, ನಾನು ವ್ರತ ಮಾಡ್ತೀನಿ, ವ್ರತ ಕಂಪ್ಲೀಟ್ ಆದರೆ, ಪೂರ್ಣವಾದರೆ ಖಂಡಿತ ನಾವು ಅಂದ್ಕೊಂಡಿದ್ದು ಫಲಿಸುತ್ತೆ ಅಂತ ಕುಸುಮ ಅವ್ರು ಹೇಳೋದಕ್ಕೆ ಬಾಬಾ ಹೇಳೋದು ಒಂದೇ ಮಾತು, ವ್ರತ ಪೂರ್ಣವಾದರೆ ತಾನೇ ಅದೆಲ್ಲ ಆಗೋದು ಅಂತ. ಅಲ್ಲೇ ಸೂಕ್ಷ್ಮವಾಗಿ ತಿಳಿಸ್ಬಿಟ್ರು ವ್ರತ ಪೂರ್ಣಗೊಳ್ಳುವುದಿಲ್ಲ ಅಂತ. ಆದರೆ ಇನ್ನಿಲ್ಲವಾಗಿ ಪ್ರಯತ್ನ ಪಡ್ತಿದ್ದಾರೆ ಕುಸುಮ ಅವರು ವ್ರತವನ್ನು ಪೂರ್ಣ ಮಾಡುವುದಕ್ಕೆ. ಯಾವುದೇ ರೀತಿಯ ದೋಷವಿಲ್ಲದೆ ಇಲ್ಲಿ ತುಂಬಾನೇ ಕಷ್ಟಪಟ್ಟು ಅನಾರೋಗ್ಯ ಸ್ಥಿತಿಯಲ್ಲೂ ವಯಸ್ಸಾದರೂ ಕೂಡ ತನ್ನ ಸೊಸೆಗಾಗಿ ಹಸ್ಕೊಂಡು ವ್ರತವನ್ನ ಮಾಡ್ತಿದ್ದಾರೆ ಕುಸುಮ ಅವರು. ಅಲ್ಲಿ ಪೂಜಾ ಮತ್ತೆ ಸುಂದ್ರಿ ಕೂಡ ಇದ್ರು. ತದನಂತರ ಅವರು ಮನೆಗೆ ಬರ್ತಾರೆ. ಧರ್ಮ ಅಂಕಲ್ ಅವ್ರ ಜೊತೆ ಇದ್ದಾರೆ ದೇವಸ್ಥಾನದಲ್ಲಿ. ರಾತ್ರಿ ಆದ್ರೂ ಕೂಡ ದೇವಸ್ಥಾನದಲ್ಲೇ ಅವರು ವ್ರತವನ್ನ ಮಾಡುವುದಕ್ಕೆ ದೇವಸ್ಥಾನದಲ್ಲೇ ಇದ್ದಾರೆ. ಇದರ ನಡುವೆ ಇದ್ದ ಕಡೆ ತಾಂಡವ್ ಶ್ರೇಷ್ಠ ಅಂತೂ ಫುಲ್ ರೊಮ್ಯಾಂಟಿಕ್ ಆಗಿದ್ದಾರೆ, ರೊಮ್ಯಾಂಟಿಕಲ್ ಮೂಡಲ್ಲಿದ್ದಾರೆ. ಅದಕ್ಕೆಲ್ಲ ಕಾರಣ ತಾಂಡವ್ನ ಅರ್ಧಾಂಗಿ ಭಾಗ್ಯ ಅಂತಾನೆ ಹೇಳ್ಬೋದು. Because ಭಾಗ್ಯನೇ ಅದೆಲ್ಲ ಅರೇಂಜ್ಮೆಂಟ್ಸ್ನ ಮಾಡಿರೋದು ತಾಂಡವ್ ಮತ್ತು ಶ್ರೇಷ್ಠಗೋಸ್ಕರ. ಯಾಕಂದರೆ ಅವರ ಒಂದು ಕಪಲ್ಸ್ ನೈಟನ್ನು ಸುಂದರಗೊಳಿಸ್ಬೇಕು, ಅವರ ಮೆಮೊರೀಸ್ನ ಕ್ರಿಯೇಟ್ ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕೆ ತುಂಬಾ ಹಾರ್ಟ್ಫುಲಿ ಎಲ್ಲವನ್ನೂ ಕೂಡ ತಾನೇ ಮುಂದೆ ನಿಂತು ಭಾಗ್ಯ ರೆಡಿ ಮಾಡಿದರು. ಆ ಒಂದು ಅರೇಂಜ್ಮೆಂಟ್ಸ್ನಲ್ಲಿ ತನ್ನ ಗಂಡಂಗೆ ಏನು ಇಷ್ಟ ಆಗುತ್ತೋ ಅದೇ ರೀತಿ ಅರೇಂಜ್ಮೆಂಟ್ಸ್ ಮಾಡಿದರು. ಪಾಪ ಆಕೆಗೆ ಗೊತ್ತಿಲ್ಲ ಅದು ತನ್ನ ಗಂಡಂಗೋಸ್ಕರನೇ ನಾನು ಇಷ್ಟೆಲ್ಲ ಮಾಡ್ತಿರೋದು ಅಂತ. ಬಟ್ ಒಂದು ಕಪಲ್ಸ್ ಮಾಡಬೇಕಲ್ವ, ಹೇಗೆ ಮಾಡೋದು ಅಂದ್ಕೊಂಡಾಗ ನನ್ನ ಗಂಡಂಗೆ ಏನು ಇಷ್ಟ ಆಗುತ್ತೋ ಅಂತ ಅಂದ್ಕೊಂಡು ಅದನ್ನೇ ಐಡಿಯಾ ಇಟ್ಕೊಂಡು ಎಲ್ಲವನ್ನ ಕೂಡ ಅರೇಂಜ್ ಮಾಡಿದ್ದಾರೆ. ಆ ಒಂದು ಅರೇಂಜ್ಮೆಂಟ್ ಅಂತೂ ಅದ್ಭುತವಾಗಿದೆ. ಅದರ ಜೊತೆಗೆ ಇಲ್ಲಿ ಅವ್ರಿಗೋಸ್ಕರ ಕೇಕ್ ರೆಡಿ ಮಾಡೋಕೆ ಭಾಗ್ಯ ಹೋಗಿದ್ರೆ ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಆ ಒಂದು ಕಪಲ್ ನೈಟ್ಗೆ ಬಂದಿದ್ದಾರೆ. ಅದನ್ನು ನೋಡಿದ್ದೆ ಫುಲ್ ಖುಷಿ ಆಗ್ತದೆ, ಎಷ್ಟು ಚಂದ ಇದೆ ಅಂತ. ಅದನ್ನೆಲ್ಲ ನೋಡಿದ್ದೆ, ಏನಪ್ಪ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಯಾರಿದ್ವು ಅಂತ ಕೇಳ್ತಿದ್ದಾಗಲೇ ಅಲ್ಲಿ ಇರ್ತಕ್ಕಂಥ ಸಾನ ಹೇಳುದು ಎಲ್ಲ ಮಾಡಿದ್ದು ನಮ್ಮ ಮೇಡಮ್ ಬಾಸೆ ಅಂತ.
ಏನದು ಮೇಡಮ್ ಬಾಸು, ವಾವ್, ಏನ್ರಿ ಅಷ್ಟೊಂದು ಚಂದ ಮೋಟಿವೇಶನ್ ಸ್ಪೀಚ್ ಕೊಡ್ತಾರೆ, ಅಷ್ಟು ಚೆನ್ನಾಗಿ ಫುಡ್ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡ್ತಾರೆ, ಏನ್ರಿ ಗೊತ್ತಿಲ್ಲ, ಆಲ್ ಇನ್ ಒನ್ ಟ್ಯಾಲೆಂಟೆಡ್ ನಿಮ್ಮ ಬಾಸ್, ನೋಡಲೇಬೇಕು ರೀ ಅವ್ರನ್ನ ಅಂತ ಹೇಳ್ತಿದ್ರೆ ಈ ಕಡೆ ಕೇಕ್ ರೆಡಿ ಮಾಡೋಕ್ಕೆ ಹೋಗಿದ್ದಾರೆ ಅಂತ ಸಾನ ಹೇಳಿ ಹೋಗ್ತಾರೆ. ಶ್ಯಾಂಪೈನ್ ಬಾಟಲನ್ನು ಓಪನ್ ಮಾಡಿದ್ದೆ. ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ಮತ್ತಲ್ಲಿ ತೇಲ್ತಾ ಇದ್ರೆ ಅತ್ತ ಕಡೆ ಕೇಕ್ ಎಲ್ಲವೂ ಕೂಡ ರೆಡಿ ಆಗಿದೆ. ಬಟ್ ಕೇಕ್ಗೆ ಲೈನ್ ಬರಿಬೇಕಾಗಿದೆ. Because Tandav ಶ್ರೇಷ್ಠಗೆ ಕೊಡ್ತಿರೋದು because ಅವರಿಬ್ಬರ ನಡುವೆ ಕೊಂಚ ಸಮಸ್ಯೆ ಉಂಟಾಗಿತ್ತು, ಅದನ್ನು ಕೂಡ ನಿವಾರಿಸೋಕೆ ಭಾಗ್ಯ ಇನ್ನಿಲ್ಲವಾಗಿ ಟ್ರೈ ಮಾಡಿದ್ದಾರೆ. ಅದೇ ಪ್ರತಿರೂಪವಾಗಿ ಕೇಕನ್ನು ತಯಾರಿಸಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಒಂದು ಮೆಸೇಜ್ನ ಕೊಡಬೇಕು. ಏನು ಕೊಡೋದು ಅನ್ಕೋತದಾಗೆ ಜಸ್ಟ್ ಎರಡು ಪದದಲ್ಲಿ ಒಂದು ಮನ ಮುಟ್ಟುವಂಥ ಒಂದು ಪ್ರೀತಿ ಮಾತಿನ ಮುಖಾಂತರ ಒಂದು ಸಂದೇಶವನ್ನೇ ತಿಳಿಸೋಕೆ ಮುಂದಾಗ್ತಿದ್ದಾರೆ ಭಾಗ್ಯ. ಅದು ಏನೂ ಅಲ್ಲ, ಮುದ್ದು ಹೆಂಡತಿ, ಮುದ್ದು ಹೆಂಡತಿ ಅಂತ ತಾಂಡವ ಕೇಕನ್ನು ಶ್ರೇಷ್ಠ ಕೊಟ್ರೆ ಖಂಡಿತವಾಗ್ಲೂ ಆಕೆ ಇಷ್ಟಪಡ್ತಾಳೆ ಅನ್ನೋದು ಇಲ್ಲಿ ಭಾಗ್ಯ ಗೊತ್ತದೆ. ಬಟ್ ಭಾಗ್ಯಗೆ ಗೊತ್ತಿಲ್ಲ ಅದು ಶ್ರೇಷ್ಠ ತಾಂಡವ ಅನ್ನೋದು. ತದನಂತರ ಕೇಕನ್ನು ತಗೊಂಡು ಹೋಗಿ ಕೊಡಿ ಅಂತಾರೆ. ಕೇಕ್ ನೋಡಿದ್ದೆ ಶ್ರೇಷ್ಠ ಅಂತೂ ಫುಲ್ ಫಿದಾ ಆಗ್ಬಿಡ್ತಾಳೆ. ಅದರಲ್ಲೂ ಮುದ್ದು ಹೆಂಡತಿ ಅನ್ನೋ ಮೆಸೇಜ್ ನೋಡಿದೆ ಆಕೆ ಕಳತೆ ಹೋಗ್ಬಿಡ್ತಾಳೆ, ತಾಂಡವ್ ಎಷ್ಟು ಚೆನ್ನಾಗಿ ಬರ್ಸಿದ್ಯಾ ಅಂತ. ಬಟ್ ತಾಂಡವ್ ಗೊತ್ತಾಗ್ತದೆ, ಏನಪ್ಪ ಇದು ಮುದ್ದು ಹೆಂಡ್ತಿನೋ, ಕ್ಯೂಟ್ ವರ್ಡ್ಸ್ ಬರ್ದಿದ್ದಾರೆ, ಯಾರಪ್ಪ ಅದು ಇಷ್ಟು ಚೆನ್ನಾಗಿ ಎಲ್ಲರನ್ನ ಎಲ್ಲವನ್ನ ಕೂಡ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತಾರೆ, ಪ್ರೀತಿ ಮಾತುಗಳು, ಒಬ್ ಸೂಪರ್ ಲೇಡಿ ಆಕೆ ಅಂತ ಮನಸ್ಸಲ್ಲೇ ಅನ್ಕೋತಿದ್ದಾರೆ. ಇದನ್ನೆಲ್ಲ ಭಾಗ್ಯ ಮಾಡಿದ್ದು ಅಂತ ಗೊತ್ತಾದರೆ ಒಮ್ಮೆಲೆ ಯಾವುದೇ ಪ್ರೀತಿ ಕೂಡ ತಾಂಡವ್ ಬರಲ್ಲ. Because ಅವನ ಮನಸ್ಸಿಗೆ ಇಚ್ಛೆ ಉಂಟಾದರೂ ಕೂಡ ಆಕೆ ಮೇಲಿರೋ ಬೇಸರ ಇಲ್ಲಿ ತಾಂಡವ್ ಭಾಗ್ಯನ ಒಪ್ಕೊಳ್ಳೋ ಹಾಗೆ ಮಾಡುವುದಿಲ್ಲ. ಆದರೆ ಇಂದು ತಾಂಡವ್ಗೆ ಭಾಗ್ಯ ಅನ್ನೋದು ಗೊತ್ತಿಲ್ಲ. ಭಾಗ್ಯ ಮಾಡೋ ಪ್ರತಿ ಕೆಲಸ ಕೂಡ ಇಷ್ಟ ಆಗ್ತದೆ. ಆದರೆ ಮನೇಲಿದ್ದಾಗ ಪ್ರತಿ ಕೆಲಸ ಕೂಡ ತಾಂಡವ್ಗೆ ಇರಿಟೇಟ್ ಆಗ್ತಿತ್ತು. ಇದರಿಂದ ಗೊತ್ತಾಗ್ತಕ್ಕಂಥದ್ದು ಮನಸ್ಸಿಗೆ ಇಷ್ಟ ಆಗಬೇಕೇ ಹೊರತು ಮನಸ್ಸಿಗೆ ಇಷ್ಟ ಆಗದೇ ಇದ್ದರೆ ಖಂಡಿತ ಯಾವುದೂ ಕೂಡ ಇಷ್ಟ ಆಗೋದಿಲ್ಲ. ಅವ್ರು ಏನೇ ತಂದು ಸ್ವರ್ಗನೇ ಧರೆಗಿಳಿಸಿದ್ರೂ ಇಷ್ಟ ಆಗೋದಿಲ್ಲ. ಇದನ್ನೆಲ್ಲ ಭಾಗ್ಯನೇ ಮಾಡಿದ್ದು ಅಂತ ಗೊತ್ತಾಗಿದ್ರೆ ತಾಂಡವ್ಗೆ ಅದು ಯಾವುದೂ ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಇವಾಗ ಭಾಗ್ಯ ಅಂತ ಗೊತ್ತಿಲ್ಲ, ಹಾಗಾಗಿ ಪ್ರಾಂಪ್ಟ್ ಆಗಿ ಮನಸ್ಸಿಗೆ ಹತ್ರ ಆಗಿದೆ ಅಂತ ತಾಂಡವ್ ಹೇಳ್ತಿದ್ದಾರೆ. ಇದ್ರ ನಡುವೆ ಮುದ್ದು ಹೆಂಡತಿ ಅನ್ನೋ ಮೆಸೇಜ್ ಅಂತೂ ಶ್ರೇಷ್ಠಾಗೆ ತುಂಬ ಇಷ್ಟ ಆಗುತ್ತೆ. ಜೊತೆಗೆ ಕೇಕ್ ಕಟ್ ಮಾಡ್ತಾರೆ, ಕೇಕ್ ಅಂತೂ ಸೂಪರ್ ಟೇಸ್ಟ್ ಆಗಿರತ್ತೆ. ಜೊತೆಗೆ ಏನಾದರೂ ಕೇಳು ಶ್ರೇಷ್ಠ ಹನಿ, ಇವತ್ತು ಏನು ಕೇಳಿದ್ರು ಮಾಡ್ತೀನಿ ನಾನು ಅಂದಾಗ, ಹಾಗಿದ್ರೆ I love you ಹೆಂಡತಿ ಅಂತ ಹೇಳು ಅಂದಾಗ, you know I love you ಹೆಂಡತಿ ಅಂತ ಹೇಳುದ ಯಾರಾದರೂ ಕೇಳಿಸ್ಕೊಂಡ್ಬಿಡ್ತಾರಪ್ಪ, ಬಂದ್ಬಿಡ್ತಾರೆ ಮಲಗಿರೋರು ಎದ್ದು ಅಂದಾಗ, ಅಯ್ಯೋ ನಿನಗೆ ತಾಕತ್ತಿಲ್ಲ ಅಂತ ಹೇಳು I love you ಹೆಂಡತಿ ಅನ್ನೋದಕ್ಕೆ. ಯಾಕೆ ಅಂತ ನಂಗೆ ಗೊತ್ತು, ನಂಗೆ ತಾಳಿ ಕಟ್ಟಿಲ್ಲ ಅಲ್ಲ, ಅದಕ್ಕೆ ನಿಂಗೆ ತಾಕತ್ತಿಲ್ಲ. ತಾಳಿ ಕಟ್ಟೋಕೆ ಎಲ್ಲಿದೆ ಧೈರ್ಯ? ಎರಡೆರಡು ಸತಿ ಬಂದು ಹೇಗೆ ಅಮ್ಮ ಅಮ್ಮ ಅಂತ ಹೆದ್ರುಕೊಂಡು ಹೋಗ್ಬಿಟ್ಟೆ ನೀನು ತಾಳಿ ಕಟ್ದೆ ಅಂತ ಗೇಲಿ ಮಾಡ್ತಾ ಇದ್ರೆ ಈ ಕಡೆ ತಾಂಡವಂತೂ ಏನು ಗೇಲಿ ಮಾಡ್ತಾ ಇದೆಯಾ, ಆ ರೀತಿ ಏನಿಲ್ಲ ನನಗೆ ಭಯ ಅಂತ ಹೇಳ್ತಿದ್ದಾರೆ. ಇಲ್ಲ, ಹಾಗಿದ್ರೆ ಹೇಳು I love you ಹೆಂಡ್ತಿ ಅಂತ ಹೇಳಿದ್ರೆ I love you ಅಂತ ಅಂತ ಹೇಳಿ ಯಾರು ಕೇಳಿಸ್ಕೊಂಡ್ರೆ ಅಮ್ಮಂಗೆ ಗೊತ್ತಾಗ್ಬಿಟ್ರೆ ಏನಪ್ಪ ಮಾಡೋದು ಅಂತ ಭಯ ಪಡ್ತಿದ್ದಾರೆ ತಾಂಡವ್. ನೋಡಿದ್ಯಾ ಅಮ್ಮ ಅಂದ್ರೆ ಎಷ್ಟು ಹೆದರ್ಕೋತೀಯ ನೀನು, ಹಾಗಿದ್ರೆ ನಿಂಗೆ ಭಯ ಇಲ್ಲ ಅಂದರೆ ಪ್ರೂವ್ ಮಾಡ್ತೀಯಾ ಅಂತ ಶ್ರೇಷ್ಠ ಕೇಳೋದಕ್ಕೆ ಖಂಡಿತ ನಂಗೆ ಭಯ ಇಲ್ಲ, ಪ್ರೂವ್ ಮಾಡ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಹಾಗಿದ್ರೆ ಏನು ಮಾಡು ಗೊತ್ತಾ, ನನ್ಗೆ ತಾಳಿ ಕಟ್ಟು, ತಾಳಿ ಕಟ್ಟಿದ್ರೆ ನಂಗೆ ಭಯ ಇಲ್ಲ ಅಂತ ಒಪ್ಕೋತೀನಿ ಅಂತ. ಅದಕ್ಕೆ ತಾಂಡವ್ ಸರಿ ಆಯಿತು ತಾಳಿ ತಗೊಂಡು ಬಾ ಕಟ್ತೀನಿ ಅಂತಾರೆ. ಈ ಕಡೆ ಸಾನಾನ ಕರೆದಿದ್ದೆ, ಚೋಟು ಮೋಟು ಬಾಯ್ಲಿ ಹೋಗಿ ತಾಳಿ ತಗೊಂಬ, ತಾಂಡವ್ ನನಗೆ ತಾಳಿ ಕಟ್ತೀನಿ ಅಂತ ಹೇಳ್ತಿದ್ದಾನೆ ಅಂತ. ಏನು ಮೇಡಮ್ ಹೇಳ್ತಿದ್ರ, ಎಲ್ಲಿಂದ ಮೇಡಮ್ ತರೋದು ಇಷ್ಟೊತ್ತಲ್ಲಿ ಅಂತ ಸಾನ ಕೇಳಿದ್ರೆ ಅದೆಲ್ಲ ಗೊತ್ತಿಲ್ಲ, ತೊಗೊಂಡ್ ಬಾ ಅಂದರೆ ತೊಗೊಂಡು ಬರ್ಬೇಕಷ್ಟೆ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಏನು ಮೇಡಮ್ ತಾಳಿ ತೊಗೊಂಡು ಬರ್ಬೇಕಂತ ಇಷ್ಟೊತ್ತಲ್ಲಿ ಎಲ್ಲಿಂದ ತೊಗೊಂಡು ಬರೋದು ನಾವು ಅಂತ ಭಾಗ್ಯಗೆ ಸಾನ ಹೇಳ್ತಿದ್ರೆ ಅದನ್ನ ನಾನು ತೊಗೊಂಡು ಬರ್ತೀನಿ, ತಗೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಅರಿಶಿಣದ ಕೊಂಬಿಗೆ ಅರಿಶಿಣ ಹಾಕಿ ಪೂಜೆಯನ್ನು ಮಾಡಿ ಅದೇ ಒಂದು ಮಂಗಳ ಸೂತ್ರ ಅಂತ ಹೇಳಿ ಅದನ್ನು ತಗೊಂಡು ಅದೇ ಕಪಲ್ಸ್ ಇರೋ ಟೇಬಲ್ ಕಡೆ ಭಾಗ್ಯ ಹೋಗ್ತಿದ್ದಾಳೆ. ಪಾಪ ಭಾಗ್ಯ ಗೊತ್ತಿಲ್ಲ ಅದು ತಾಂಡವ್ ಶ್ರೇಷ್ಠ ಅಂತ. ಆ ಒಂದು ಮೊಮೆಂಟ್ನ ಕ್ರಿಯೇಟ್ ಮಾಡೋದೇ ಖುಷಿ ಅಂತ ಅಂದ್ಕೊಂಡು ಖುಷಿಯಿಂದ ಹೋಗ್ತಿದ್ರೆ ಅತ್ತ ಕಡೆ ತಾಂಡವ್ I love you ಶ್ರೇಷ್ಠ ಅಂತ ಹೇಳಿ ಕೂಗಿ ಕೂಗಿ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಕೂಡ ಫುಲ್ ಖುಷಿಯಾಗಿದ್ದಾಳೆ. ತಾಂಡವ ಮಾತನ್ನ ಕೇಳಿದೆ, ಬಟ್ ಇವರಿಬ್ಬರ ನಡುವಿನ ಈ ಪ್ರೀತಿಯ ಕೂಗು ಭಾಗ್ಯಗೆ ಕೇಳಿಸೇ ಬಿಡ್ತು. ಭಾಗ್ಯ ಇನ್ನಿಲ್ಲವಾಗಿ ಕುಸಿದು ಹೋಗ್ಬಿಟ್ಲು. ಮದುವೆ ಮಾಡಿಸೋಕೆ ಅಂತ ಸ್ವತಃ ಗಂಡನಿಗೆ ಮುಂದಾಗಬೇಕಾದಂಥ ಆ ಒಂದು ಕೆಟ್ಟ ಪರಿಸ್ಥಿತಿ ಭಾಗ್ಯಗಾಗಿ ಬಿಡ್ತು. ಫೈನಲಿ ಭಾಗ್ಯಗೆ ಶ್ರೇಷ್ಠ ಮದುವೆ ಆಗ್ತಿರೋ ಹುಡುಗ ತನ್ನ ಗಂಡ ತಾಂಡವನ್ನು ಸತ್ಯ ಗೊತ್ತಾಗೆ ಹೋಯ್ತು. ಫೈನಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದೇ ಬಿಟ್ರು ಕಳ್ಳ ಕಳ್ಳಿ ತಾಂಡವ್ ಶ್ರೇಷ್ಠ. ಹಾಗಿದ್ರೆ ಏನಾಯ್ತಪ್ಪ ಮುಂದೆ, ಯಾವ ರೀತಿ ಆಗತ್ತೆ, ಯಾವ ರೀತಿ ಕತೆ ಸಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.